ತೊಗರಿ ಬೆಳೆಗಾರರಿಗೆ ದ್ರೋ ಬಗಿತಕ್ಕಂಥ ಕೇಂದ್ರ ಸರ್ಕಾರ ತೊಗರಿ ಬೆಳೆಗಾರ ಒಕ್ಕಲ್ತದನ್ನ ದಿವಾಳಿ ಮಾಡ್ತಕ್ಕಂಥ ಕೇಂದ್ರ ಸರ್ಕಾರ ಹಂದಿ ತಿಲಾದಂತಹ ಹೊರದೇಶದ ತೊಗರಿ ಎಂಟು ಲಕ್ಷ ಮೆಟ್ರಿಕ್ ಟನ್ ಇಂಪೋರ್ಟ್ ಮಾಡಿಕೊಂಡು ತೊಗರಿ ಇವತ್ತಿಪ್ಪತ್ ಮೂರು ಪ್ರತಿಶತ ಪ್ರೊಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿ ಕೊಲೆಪ್ಸ್ ಕೊಲೆ ಕೊಟ್ಟಿದೆ ಮೋದಿ ಸರ್ಕಾರ ಇವತ್ತು ಪ್ರತಿ ಕ್ವಿಂಟಲ್ ತೊ ಹೊರದೇಶದ ತೊಗರಿ ಮೇಲೆ ಶೇಕಡಾ ಐವತ್ತು ಪರ್ಸೆಂಟ್ ಇಂಪೋರ್ಟ್ ಡ್ಯೂಟಿ ಆಗ್ಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ ಪ್ರತಿ ಕ್ವಿಂಟಲ್ ತೊಗರಿ ಹನ್ನೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಬೆಂಬಲ ಬೆಲೆ ಎಂಎಸ್ಪಿ ಕಾನೂನನ್ನ ಜಾರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಕಲಬುರಗಿ ಬಂದ್ ಕರೆ ಕೊಟ್ಟಿವಿ ಒಂದು ಕುಂಟಾಲ್ ತೊಗರಿಗೆ ಇವತ್ತು ರಾಜ್ಯ ಸರ್ಕಾರ ನಾ ಐದುನೂರು ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಅಂತಕ್ಕಂಥ ಮಾತನ್ನು ಕೇಳಿದೀವಿ ಈಗ ಆಲ್ರೆಡಿ ನಾಲ್ಕುನೂರ ಐವತ್ತು ರೂಪಾಯಿ ಪ್ರೋತ್ಸಾಹನ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ಕೇಂದ್ರ ಸರ್ಕಾರ ಒಂದು ರೂಪಾಯಿ ಪ್ರಧಾನಮಂತ್ರಿಗಳ ಹಣಕಾಸಿನ ಸಲಹೆಗಾರರು ಹೇಳಿದರೆ ಒಂದು ರೂಪಾಯಿ ಪ್ರೋತ್ಸಾಹನ ಕೊಡೋಕ್ಕೆ ಮೀನಾ ಬೇಷ ಇವತ್ತು ಒಂದು ರೂಪಾಯಿ ಪ್ರೋತ್ಸಾಹನ ಕೊಡಬೇಕು ಇವತ್ತು ಈ ತೊಗರಿಯ ನಾಡಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಬೇಕು ಒಣಗೋಗಿರ್ತಕ್ಕಂಥ ತೊಗರಿ ಬೆಳೆಗಾರರಿಗೆ ಪರಿಹಾರ ಕೊಡಬೇಕು ಹೋಗಿರ್ತ ತೊಗರಿಯ ನಾಡಿಗೆ ವಿಶೇಷ ಮೂವತ್ತೈದು ಕೋಟಿ ರೂಪಾಯಿ ಪ್ಯಾಕೇಜ್ ಘೋಷಣೆ ಮಾಡಬೇಕು ತೊಗರಿಯ ನಾಡಿನಲ್ಲಿ ಇರ್ತಕ್ಕಂಥ ತೊಗರಿ ಬೋರ್ಡ್ ರೈತರ ಪಾಲಿಗೆ ಸತ್ತೋಗಿದೆ ಹಾಗಾಗಿರೋ ದ್ವಿದಳ ಧಾನ್ಯಗಳ ಪಲ್ಸರ್ಸ್ ಬೋರ್ಡ್ ಅಂತ ಮಾಡಿದ್ದಾರೆ ಆ ಪಲ್ಸರ್ಸ್ ಬೋರ್ಡ್ ಅಂತ ಇವತ್ತು ಬಲಪಡಿಸಬೇಕು ಕೆ ಎಂ ಎಫ್ ಮಾದರಿಯಲ್ಲಿ ತೊಗರಿ ಬೆಳೆಗಾರರ ಸಂರಕ್ಷಣೆ ಮಾಡಬೇಕಂತೇಳಿ ಕಲಬುರಗಿ ಜಿಲ್ಲಾ ಬಂದ್ ಕರೆಯನ್ನ ಕೊಟ್ಟಿದೆ ದಲಿತ ಸಂಘ ಕಾರ್ಮಿಕ ಸಂಘಟನೆಗಳು ಎಲ್ಲಾ ರೈತ ಸಂಘಟನೆಗಳನ್ನ ಜಂಟಿಯಾಗಿ ಗುಲ್ಬರ್ಗ ಬಂದನ್ನು ನಡೀತದೆ ರೈತರ ನೆರವಿಗೆ ತೊಗರಿ ಬೆಳೆಗಾರರ ನೆರವಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಧಾವಿಸ್ಬೇಕಂತ ಒತ್ತಾಯ ಮಾಡ್ತದೆ ಮಾಡಲಿಲ್ಲ ಅಂದ್ರೆ ಇಡೀ ಕರ್ನಾಟಕ ರಾಜ್ಯ ಅಲ್ಲ ದೇಶದಾದ್ಯಂತದ ಹೋರಾಟ ನಡೀತದೆ ಕರ್ನಾಟಕ ರಾಜ್ಯದಲ್ಲಿ ಬಾಗಲ್ಕೋಟ್ ಬಿಜಾಪುರ್ ಬೀದರ್ ಬಳ್ಳಾರಿ ಕೊಪ್ಪಳ ಇವೆಲ್ಲ ಜಿಲ್ಲೆಗಳಲ್ಲೂ ಕೂಡ ಯಾದಗಿರಿ ಜಿಲ್ಲೆಗಳಲ್ಲೂ ಕೂಡ ರಾಯಚೂರು ಜಿಲ್ಲೆಗಳಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಾದ್ಯಂತ ಹೋರಾಟನ ರೂಪದಲ್ಲಿ ನಡೆಸ್ತೀವಿ ಎಲ್ಲ ರೈತ ಸಂಘಟನೆಗಳು ದಲಿತ ಸಂಘಟನೆಗಳು ಅದೆಲ್ಲ ಚರ್ಚೆ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಬಯಸ್ತೀನಿ ಒಳಗಾಗಿ ತೊಗರಿ ಬೆಳೆಗಾರ ಗೋಳನ್ನು ಅರ್ಥ ಮಾಡಿಕೊಂಡು ತೊಗರಿ ಬೆಳೆಗಾರ ನೆರವಿಗೆ ಬರಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತೇವೆ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ ತೊಗರಿಯ ನಾಡಿರೋದ್ರಿಂದ ಇಪ್ಪತ್ತ್ ಮೂರು ಪ್ರತಿಶತ ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿಯ ನಾಡು ಆ ಕಡೆ ಕಾಫಿಯ ನಾಡು ಆ ಕಡೆ ಭತ್ತದ ನಾಡು ಅಡಿಕೆ ಬೆಳೆಗಾರರ ಬಗ್ಗೆ ತೆಂಗಿನ ಬೆಳೆಗಾರರ ಬಗ್ಗೆ ಲವ್ ಜಾಸ್ತಿ ಆಗಿದೆ ತೊಗರಿ ಬೆಳೆಗಾರರನ್ನ ಕಡೆಗಣಿಸತಕ್ಕಂಥ ಸರ್ಕಾರದ ನೀತಿ ಖಂಡಿಸಿ ತೊಗರಿ ನಾಡಿರೋದ್ರಿಂದ ತೊಗರಿ ಕಣಜ ಇರೋದ್ರಿಂದ ಏಷ್ಯಾ ಖಂಡದಲ್ಲಿ ನಮ್ಮ ತೊಗರಿ ಇವತ್ತು ಪ್ರಸಿದ್ಧವಾಗಿ ವಿಶ್ವದಲ್ಲೇ ಪ್ರಸಿದ್ಧ ತೊಗರಿ ಎಂದು ಆಡಿರೋದ್ರಿಂದ ಇಲ್ಲಿ ತೊಗರಿ ಬಂದಂದ ಮೊದಲನೇದ ಕರೆ ಕೊಟ್ಟಿವಿ ಶರಣಬಸಪ್ಪ ಮಂಶೆಟ್ಟಿ ಕರ್ನಾಟಕ ಪ್ರಾಂತ ರಾಜ್ಯ ಜಿಲ್ಲಾಧ್ಯಕ್ಷ